3 ವರ್ಷದ ಮುಂಚೆ ಹೇಗಿದ್ದೆ, ಇವಾಗ ಹೇಗಾಗಿದ್ದೀನಿ, ನಾನು 3 ವರ್ಷದಲ್ಲಿ ಟ್ರಾನ್ಸ್ಫಾರ್ಮೇಷನ್ ಮಾಡಿರೋ ವಿಷಯ, ಹೇಗೆ ಮಾಡಿದೆ, ಏನೆಲ್ಲ ಮಿಸ್ಟೇಕ್ಸ್ ಮಾಡಿದೆ, ಏನೆಲ್ಲ ಕಲಿತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ. 3.5 ಇಯರ್ಸಲ್ಲಿ if you guys have a better genetics than I do, ನಾನು ಮುಂದೆ ಏನು ಪಾಯಿಂಟ್ಸ್ ಕೊಡ್ತಾ ಇದ್ದೀನಲ್ಲ ಅದನ್ನು ನೀವು ಫಾಲೋ ಮಾಡಿದ್ರೆ you guys can build an amazing physique.
Tables. Praise be to the God above at the night. All I wanna do is love, I don't wanna fight. Why you coming at me telling me to get in line? I can see the pride coming up out your eyes. I'm not surprised. How can I do this? You sound like Judas, confide in the jeweler.
ಇವಾಗ ನೀವು ಜಿಮ್ ಜರ್ನಿ ಫ್ಯಾಟ್ ಲಾಸ್ ಆಗಿರ್ಬೋದು, ಮಸಲ್ ಗೇನ್ ಆಗಿರ್ಬೋದು, ನೀವು ಜರ್ನಿ ಇವಾಗ ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ರೆ ನೀವು ಏನು ಮಾಡಬೇಕು, ಯಾವ್ದ್ರ ಬಗ್ಗೆ ಫೋಕಸ್ ಮಾಡಬೇಕು ಅಂತ ನೀವೇನಾದರೂ ಕೇಳ್ತಾ ಇದ್ರೆ ನೆಕ್ಸ್ಟ್ ಒಂದು 5 ಮಿನಿಟ್ಸಲ್ಲಿ ಜೆನೆರಿಕ್ ಆಗಿ ಒಂದು 2-3 ಪಾಯಿಂಟ್ ಹೇಳ್ತೀನಿ. ನೀವು ಇದು ಮಾಡಿದ್ರೆ, ಇದು ಫಾಲೋ ಮಾಡಿದ್ರೆ you guys can build a pretty good physique while being natural.
ಅರ್ಥ ಆಯ್ತಾ?
ನೋಡಿ, ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು performance in the gym is the most important. ನಿಮ್ಮ ಬಾಡಿ ಟೋನ್ ಅಂತಾರಲ್ಲ, ಟೋನ್ ಮಾಡಬೇಕು ಅಂದರೆ you have to build muscle, and muscle mass build ಆಗೋದು ಮೇನ್ಲಿ ನೋಡಿ ಗೈಸ್, ಇನ್ನೊಂದು ಫೈಟ್ ರಾತ್ರಿ 12 ಗಂಟೆಗೆ. ಇವೆಲ್ಲ ಡೈಲಿ ಇದ್ದಿದ್ದೇ ಸೀನ್ಗಳು. ಅದಕ್ಕೆ ಈ ಹೊರ ರಾಜ್ಯದವ್ರನ್ನ ಬಿಡಿ, ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಲಿಟ್ರಲಿ ಒಂದು 15 ಮಿನಿಟ್ಸ್ 20 ಮಿನಿಟ್ಸ್ ಹಿಡಿಯೋ ದಾರಿಗಳೆಲ್ಲ ಆಲ್ಮೋಸ್ಟ್ ಇವಾಗ 1 ಗಂಟೆ 1.5 ಗಂಟೆ ತಗೊಳುತ್ತೆ ಹೋಗೋಕ್ಕೆ. ಬಟ್ ಅವ್ರ ಬಗ್ಗೆ ಇನ್ನೊಂದು ಫುಲ್ ಎಕ್ಸ್ಪೋಸ್, ಕ್ರೇಜಿ ಎಕ್ಸ್ಪೋಸ್ ವಿಡಿಯೋ ಮಾಡ್ತೀನಿ ಅತಿ ಶೀಘ್ರದಲ್ಲೇ. ಅದಕ್ಕೆ ಸ್ಕ್ರಿಪ್ಟ್ ರೆಡಿ ಮಾಡ್ತಾ ಇದ್ದೀನಿ.
ನನ್ನ ಎಕ್ಕಡಕ್ಕೆ ಸಮಾನ ನೀವುಗಳು.
ಹೆಂಗಾಗುತ್ತೆ ಅಂದರೆ ಈ ಕೆಲಸ ಎಲ್ಲ ಬಿಟ್ಬಿಟ್ಟು
ನಾನು ಮಾತಾಡೋ ರೀತಿ ನೀನು ಗೊತ್ತಾ? ನಾನು ಲೌಡಕ್ಕೆ ಹಬ್ಬ.
ಬೇಡವೇ ಬೇಡ ಅನ್ಸ್ಬಿಡುತ್ತೆ ಈ ಟ್ರಾಫಿಕ್ ನೋಡಿದ್ರೆ. ಈ ಥರ ಆಗಿದೆ. So coming back to the point, ನಾನು ಯೂಶ್ವಲಿ ಅಬ್ಸರ್ವ್ ಮಾಡ್ದಂಗೆ ಜನರು ಒಂದೊಂದು ಬಾಡಿ ಪಾರ್ಟಿಗೆ, ಫಾರ್ ಎಕ್ಸಾಂಪಲ್ ಚೆಸ್ಟ್ ಅಂದರೆ ಒಂದು 5-6 ಎಕ್ಸಸೈಸ್ ಮಾಡ್ತಾರೆ, ಆ್ಯಂಡ್ ಅದನ್ನು ಎರಡೆರಡು ಸಲ ಮಾಡ್ತಾರೆ ವೀಕಲ್ಲಿ, ಆ್ಯಂಡ್ ಪ್ರತಿ ಎಕ್ಸಸೈಸಲ್ಲೂ 3-3 ಸೆಟ್ ಮಾಡ್ತಾರೆ. ಇದು ನೀವು ಆ್ಯಕ್ಚುಲಿ ಇಷ್ಟು ಮಾಡಬೇಕಂತಾನೇ ಇಲ್ಲ.
ಪ್ರಾಮಿಸ್ ಸತ್ಯ ಹೇಳ್ತಾ ಇದ್ದೀನಿ.
ಮಸಲ್ ಬಿಲ್ಡ್ ಆಗೋದು ಜಾಸ್ತಿ ವರ್ಕೌಟ್ ಮಾಡೋದ್ರಿಂದ ಅಲ್ಲ. ಮಸಲ್ ಬಿಲ್ಡ್ ಆಗೋಕ್ಕೆ ಎರಡು ವೆರಿ ಇಂಪಾರ್ಟೆಂಟ್ ಥಿಂಗ್ಸ್ ಇದೆ, ಆಯ್ತಾ? ಒಂದು ಮೆಕ್ಯಾನಿಕಲ್ ಟೆನ್ಷನ್ನು, ಇನ್ನೊಂದು ನೀವು ಸೆಟ್ನ ಎಷ್ಟು, ಒಂದು ಸೆಟ್ಟಲ್ಲಿ ಎಷ್ಟು ಪುಷ್ ಮಾಡ್ತಾ ಇದ್ದೀರಾ ಅನ್ನೋದು. ಇವೆರಡು ಮೇನ್ಲಿ ಮ್ಯಾಟರ್ ಆಗುತ್ತೆ ಮಸಲ್ ಬಿಲ್ಡ್ ಮಾಡಬೇಕು ಅಂದರೆ.
100%.
ಸೊ ನೀವು ಜಾಸ್ತಿ ಮಾಡಬೇಕು ಅಂತಿಲ್ಲ. ಸೊ ವೀಕ್ಲಿ ಫಾರ್ ಎಕ್ಸಾಂಪಲ್ ಇವಾಗ ಚೆಸ್ಟು ವೀಕ್ಲಿ ಒಂದು 10 ಸೆಟ್ಸ್ ಮಾಡಿ, it is more than enough, 10 sets. And ಈ 10 ಸೆಟ್ಸ್ ಹೆಂಗಿರಬೇಕು ಅಂದರೆ ಪ್ರತಿ ಸೆಟ್ಟಲ್ಲೂ ನೀವು 5 to 8 reps ಇಟ್ಕೊಳ್ಳಿ. ಅದು ಜಾಸ್ತಿ ಇರಬಾರ್ದು ಆ್ಯಕ್ಚುಲಿ, ಯಾಕಂದರೆ if you guys do more than 8 to 10 reps in a set, muscle damage ಆಗ್ತಿದೆ ಹೊರತು ಅದು ನಿಮ್ಮ ಮಸಲ್ ಗೇನ್ಗೆ ಏನು ಇದಿಲ್ಲ. ಸೊ ನಿಮ್ಮ ಬಾಡಿ ರಿಕವರ್ ಆಗೋ ಬದಲು ಆ ಮಸಲ್ ಡ್ಯಾಮೇಜ್ನ ರಿಕವರ್ ಮಾಡ್ಕೊಳ್ಳೋಕ್ಕೆ ತುಂಬ ಟೈಮ್ ತೊಗೊಂಡ್ಬಿಡುತ್ತೆ. ಸೊ ಓವರ್ the time ನೀವು ಸ್ಟ್ರಾಂಗರು ಆಗೋಕ್ಕಾಗಲ್ಲ. ಸೊ ಅದಕ್ಕೆ keep 10 to 12 sets per week per muscle group and focus on getting stronger. Second point is, ನೀವು ತುಂಬ ಕಡೆ ಇದನ್ನ ಕೇಳಿರ್ಬೋದು, ಡಯಟು 80%, ವರ್ಕೌಟ್ ಬರೀ 20% ಅಂತ. ಇದು ಕಠಖಂಡಿತ ಸುಳ್ಳು, ಪಕ್ಕಾ ಸುಳ್ಳು ಇದು. Especially if you guys are natural. ನೀವು ಸ್ಟೆರಾಯ್ಡ್ಸ್ ಮೇಲಿದ್ರೆ whatever you guys do will work. But ನೀವು ನ್ಯಾಚುರಲ್ ಆಗಿದ್ರೆ training is as important as your diet, if not more.
I failed in English, ma'am.
It's impossible.
For example, ಇವಾಗ ರೀಸೆಂಟಾಗಿ ಫೇಮಸ್ ಆದ್ರಲ್ಲ ಅಂಕಿತ್ ಅಂತ, ಅವ್ರ ಡಯಟ್ ನೋಡಿ ನೀವು. ಅವ್ರ do you think his diet is extremely amazing? No, but look at his physique. Physique is pretty good. So I would argue that training is more important than nutrition when it comes to muscle building. So ಇದು second point. Since we mentioned Ankit, third point ಬಂದ್ಬಿಟ್ಟು ಅವರಿಂದನೇ ಕಲ್ತ್ಕೊಬೋದು, which is ನೀವು ಇದಕ್ಕೆ ಎಷ್ಟು ವರ್ಷಗಳು ಡೆಡಿಕೇಟ್ ಮಾಡೋಕ್ಕೆ ರೆಡಿ ಇದ್ದೀರಾ? ಎಸ್, ವರ್ಷಗಳು. ಇಲ್ಲಿ ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇದು ಫಿಸಿಕ್ಕು ನ್ಯಾಚುರಲಿ ಬಿಲ್ಡ್ ಆಗೋಕ್ಕೆ it's taken 13 years. And ನಿಮಗೆ ಸ್ಟೆರಾಯ್ಡ್ ಸಪೋರ್ಟ್ ಇದ್ದರೆ probably you guys can achieve this physique in 1 year, ನಿಮ್ಮದು ಡೀಸೆಂಟ್ ಜೆನೆಟಿಕ್ಸ್ ಇದ್ರೆ.
ಏನ?
But naturally it took him 13 freaking years, 13 ವರ್ಷ. ಆ್ಯಂಡ್ 13 ವರ್ಷ ಹೆಂಗೆ ಅಂತಂದರೆ 13 years of not just gymming, not just consistency, 13 years of hard work, extreme hard work. ನೀವು 13 ಇಯರ್ಸಲ್ಲಿ ಜಿಮ್ ಒಳಗೆ ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀರಾ, ಡಯಟಿಂಗ್ ಎಷ್ಟು ಕನ್ಸಿಸ್ಟೆಂಟ್ ಆಗಿದ್ದೀರಾ ಅನ್ನೋದು ತುಂಬ ಮ್ಯಾಟರ್ ಆಗುತ್ತೆ. So if you guys are able to focus on these 3 things, you guys will be able to, and even me, I am pretty sure.
I failed in English, ma'am. It's impossible.
ನಾನು ಅಷ್ಟೇ, ನಾನು ಜರ್ನಿಯಲ್ಲೇ ಇದ್ದೀನಿ, ತುಂಬ ಸ್ಟಾರ್ಟಿಂಗಲ್ಲಿದ್ದೀನಿ, ನನಗಿನ್ನೂ ಏನು ಗೊತ್ತಿಲ್ಲ, ಇನ್ನೂ ಕಲಿಯೋದು ತುಂಬ ಇದೆ.
ಪ್ರಾಮಿಸ್ ಸತ್ಯ ಹೇಳ್ತಾ ಇದ್ದೀನಿ.
But I believe these 3 are the very main important things. So summarise ಮಾಡಬೇಕು ಅಂದರೆ ಫಸ್ಟ್ ಬಂದ್ಬಿಟ್ಟು ನೀವು ಎಷ್ಟು ವರ್ಷ ಕೊಡ್ತೀರಾ ಈ ಜರ್ನಿಗೆ, ಆ್ಯಂಡ್ ಈ ವರ್ಷಗಳಲ್ಲಿ ನೀವು ಜಿಮ್ ಒಳಗೆ ಎಷ್ಟು ಸ್ಟ್ರಾಂಗ್ ಆಗಿದ್ದೀರಾ, ಡಯಟಿಂಗಲ್ಲಿ ನೀವು ಎಷ್ಟು ಕನ್ಸಿಸ್ಟೆಂಟ್ ಆಗಿದ್ದೀರಾ ಅನ್ನೋದು, ಇದು 3 ಮೇನ್ ಥಿಂಗ್ಸ್. ಆ್ಯಂಡ್ ಡಯಟ್ ಅಂತ ಬಂದ್ರೂ ನಾನು ಜನರಿಕ್ ಆಗಿ ಹೇಳ್ಬಿಡ್ತೀನಿ, ಮನೇಲಿರೋದನ್ನೇ ತಿನ್ನಿ. Again example, very beautiful example is ನಮ್ಮ ಅಂಕಿತ್ ಅವರು, ಫೇಮಸ್ ಆದ್ರಲ್ಲ ಆ ಅಂಕಿತ್ ಅವರು. ಅವ್ನು ನೋಡಿ ಜಾಸ್ತಿ ಏನು ಇದಿಲ್ಲ, ಮನೇಲಿ ಮಾಡಿರೋದೇ ಊಟ ಪ್ಲಸ್ ಎಕ್ಸ್ಟ್ರಾ ಪ್ರೋಟೀನು ಅಷ್ಟೇ. ಪ್ರೋಟೀನ್ಗೆ ಏನು ತಿನ್ಬೋದು? ಚಿಕನ್ ತಿನ್ಬೋದು, ವೇ ಪ್ರೋಟೀನ್ ಹಾಕ್ಬೋದು.
ಆಮೇಲೆ ನೀವು ವೆಜಿಟೇರಿಯನ್ ಆದರೆ ಪನ್ನೀರ್ ತಿನ್ಬೋದು, ಮೊಟ್ಟೆ ತಿನ್ಬೋದು. ಆಮೇಲೆ ಕಾಳು ಗೀಳು ದಾಲು ಅದು ಇದು ಎಲ್ಲ ನೀವು ಅನ್ನದ ಜೊತೆ ತಿಂದರೆ you guys can get pretty good amount of protein. So ಇಷ್ಟೇ, ಜಾಸ್ತಿ ಕಾಂಪ್ಲಿಕೇಟ್ ಮಾಡೋಕ್ಕೆ ಹೋಗಬೇಡಿ. ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ಜಿಮ್ಮಲ್ಲಿ, ಓವರ್ the time strong ಆಗಿ ಜಿಮ್ಮಲ್ಲಿ. ಆ್ಯಂಡ್ ರಿಕವರಿಗೋಸ್ಕರ ಮನೇಲಿ ಮಾಡಿರೋ ಊಟ ಪ್ಲಸ್ ಎಕ್ಸ್ಟ್ರಾ ಪ್ರೋಟೀನ್ ಸೋರ್ಸಸ್ಸು, ಇದನ್ನು ನೀವು ಮಾಡಿದ್ರೆ I think you guys and me together we guys can grow in the coming years.
Bodywood, steel bodywood.
ಒಳ್ಳೆ ಫಿಸಿಕ್ಕು, ಒಳ್ಳೆ ಸ್ಟ್ರೆಂತ್ ಲೆವೆಲ್ಸು, ಇದನ್ನೆಲ್ಲ ಅಚೀವ್ ಮಾಡೋಣ ಒಟ್ಟಿಗೆ. ಸೊ ಪ್ರತಿ ವಿಡಿಯೋದಲ್ಲೂ ಬರೀ ಮಸ್ತಿ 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 ಅಂತ ಇಡೋದ್ಕಿಂತ ಮಸ್ತಿನೂ ಇಂಪಾರ್ಟೆಂಟು, ಬಟ್ ನನ್ನ ಮೇಯ್ನ್ ಗೋಲ್ ಈ ಚಾನಲ್ ಮೂಲಕ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ, ನನಗೆ ಎಷ್ಟು ಗೊತ್ತೋ ಅಷ್ಟು ಎಜುಕೇಟ್ ಮಾಡೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ನಾಲೆಜ್ ಸಿಕ್ಕಿದೆ ಅಂತ ಅನ್ಸಿದ್ರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. ಆ್ಯಂಡ್
ಕಮೆಂಟ್ ಹಾಕ್ಸಿ, ಕಮೆಂಟ್ ನೆಗೆಟಿವ್ನು ಓದ್ತಾ ಇದ್ದೀನಿ, ಪಾಸಿಟಿವ್ನು ಓದ್ತಾ ಇದ್ದೀನಿ.
ಅಷ್ಟೇ. I'll see you guys in the next video. Bye bye. ನೋಡಿ, ರಾತ್ರಿ ಎಷ್ಟೇ ಹೊತ್ತಾಗಲಿ ಬಾರಲ್ಲಿ ಒಂದು ಜನ ಇರ್ತಾರೆ.
ಗುಂಡಿನ ಮತ್ತೆ ಗಮ್ಮತ್ತು, ಅಳತೆ ಮೀರಿದರೆ ಆಪತ್ತು. ಅಯ್ಯೋ ಕೃಷ್ಣಣ್ಣ ಕೃಷ್ಣಣ್ಣ ಕೃಷ್ಣಣ್ಣ.
ಸೊಸೈಟಿ ಯಾವ ಲೆವೆಲಿಗೆ ಬಂದಿದೆ ಅಂದರೆ, ಜನ ನೀವು ಕುಡಿತೀರಾ ಅಂದರೆ ಕಣ್ಣೆತ್ ನೋಡಲ್ಲ, ನೀವು ಕುಡಿಯಲ್ಲ ಅಂದರೆ ಇವಾಗ ಒಂಥರ ನೀವೇನೋ ಬೇರೆ ಪ್ಲಾನೆಟ್ಟಿಂದ ಬಂದಿರೋ ಏಲಿಯನ್ ಥರ ನೋಡ್ತಾರೆ. ಏನು ಮಾಡೋಕ್ಕಾಗಲ್ಲ. ನೀವು ಜಿಮ್ಗೆ ಹೋಗಿ ಒಳ್ಳೆ ಬಾಡಿ ಬೆಳೆಸ್ಬೇಕು ಅಂದರೆ ನೋಡಿ, ಈ ಥರ ನೀವು ಕುಡ್ಕೊಂಡು ಇದು ಮಾಡಿದ್ರೆ ಆಗಲ್ಲ, ಬಿಡಬೇಕಾಗುತ್ತೆ. ಕಂಪ್ಲೀಟಾಗಿ ಬಿಡಬೇಕು ಅಂತೇನು ಇಲ್ಲ. ಒಕೇಶ್ನಲಿ ಒಂದ ಎರಡ is fine, totally fine. But ಪ್ರತಿ ವಾರ, ಪ್ರತಿ ವಾರಕ್ಕೆ 2 ಸಲ 3 ಸಲ ಅಥವಾ ಕೆಲವ್ರು ಪ್ರತಿದಿನ, I think this is a bit too much. ಸ್ವಲ್ಪ ಡಿಸಿಪ್ಲಿನು ನೀವು ತೋರಿಸ್ಬೇಕಾಗತ್ತೆ, ಇಲ್ಲಾಂದರೆ ಬಾಡಿ ಬಿಲ್ಡ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಸ್ಟ್ರೆಂತ್ ಗೇನ್ ಮಾಡೋಕ್ಕೆ ಸಾಧ್ಯ ಇಲ್ಲ.